ಎಲ್ಲರಿಗೂ ಪ್ರೈಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೊತೆಲಿ ಮಾತಾಡ್ಲಿಕ್ಕಿದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಯೆಶಾಯ 38ನೇ ಅಧ್ಯಾಯ 5ನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರೇರೆ. ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೆಲ್ಲರ ಪ್ರಾರ್ಥನೆ ಕೇಳಕ್ಕೆ ಆತನ ರೆಡಿಯಾಗಿದ್ದಾರೆ ಪ್ರಿಯರೇ. ನಮ್ಮ ಕಣ್ಣೀರೆಲ್ಲ ಆತನು ನೋಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ಹಿಜ್ಕೀಯರ ಜೀವಿತ ನೋಡ್ಬೇಕಾದ್ರೆ, ಹಿಜ್ಕೀಯನು ಒಳ್ಳೆ ದೇವರಲ್ಲಿ ಭಯಭಕ್ತಿಯುಳ್ಳ ಮಗನು. ಅವನು ನಂಬಿಗಸ್ತನಾಗಿ ಯಥಾರ್ಥ ಚಿತ್ತನಾಗಿ ಜೀವಿಸುವಾಗ ಅವನಿಗೆ ಮರಣಕರವಾದಂಥ ಒಂದು ರೋಗ ಬಂದಾಗ ಇಲ್ಲಿ ಯೆಹೋಶುವ ಪ್ರವಾದಿ ಬಂದು ಹೇಳ್ತಾರೆ, ನೀನು ನಿನ್ನ ಮನೆಯನ್ನು ಸರಿ ಮಾಡ್ಕೋ, ನೀನು ಉಳಿಯುವುದಿಲ್ಲ ಎಂಬುದಾಗಿ ಹೇಳಿದಾಗ ಇಲ್ಲಿ ಹಿಜ್ಕೀಯನು ತನ್ನ ಮುಖವನ್ನು ಗೋಡೆ ಕಡೆಗೆ ತಿರ್ಕೊಂಡು ಕಣ್ಣೀರು ಸುರಿಸುತ್ತಾ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದನು. ನಾನು ನಿನ್ನ ದೃಷ್ಟಿಯಲ್ಲಿ ಒಳ್ಳೆ ಮಗನು, ಯಥಾರ್ಥ ಚಿತ್ತನಾಗಿ ಜೀವಿಸಿದ ತಂದೆ, ನನ್ನನ್ನು ಒಂದು ಕ್ಷಣ ನನ್ನ ಜ್ಞಾಪಕ ಮಾಡಿಕೋ ಅಂಥೇಳಿ ಬಹಳ ರೀತಿಯಾಗಿ ಅಳ್ತಾ ಇದ್ದಾಗ ಇಲ್ಲಿ ದೇವರು ಹಿಜ್ಕೀಯನ ಪ್ರಾರ್ಥನೆ ಕೇಳಿದ್ರು ಪ್ರಿಯರೇ. ನಾನು ನಿನ್ನ ಪ್ರಾರ್ಥನೆ ಕೇಳಿದೆ, ನಿನ್ನ ಕಣ್ಣೀರೆಲ್ಲ ನೋಡಿದ್ದೇನೆ ಎಂಬುದಾಗಿ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂತ ಅಂತ ಭಯಂಕರ ಕಣ್ಣೀರು, ಅಂತ ಭಯಂಕರ ಹೋರಾಟಗಳು, ಅಂತ ಭಯಂಕರ ಪರಿಸ್ಥಿತಿ ಬಂದಾಗ ನಾವು ಎಂಥ ಪ್ರಾರ್ಥನೆಯಲ್ಲಿ ನಾವು ದೇವರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ನಮ್ಮ ಪ್ರಾರ್ಥನೆ ನಂಬಿಕೆಯುಳ್ಳ ಪ್ರಾರ್ಥನೆ ಆಗಿರ್ಬೇಕು. ನಮ್ಮ ಕಣ್ಣೀರು ದೇವರು ನೋಡುವಂಥದ್ದಾಗಿರ್ಬೇಕು ಪ್ರಿಯರೇ. ಹಿಜ್ಕೀಯನ ಪ್ರಾರ್ಥನೆ ಕೇಳಿದಂಥ ದೇವರು, ಹಿಜ್ಕೀಯನ ಕಣ್ಣೀರೆಲ್ಲ ನೋಡಿದಂಥ ದೇವರು ಈ ಒಂದು ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಪ್ರಾರ್ಥನೆ ಕೇಳಕ್ ರೆಡಿಯಾಗಿದ್ದಾರೆ ಪ್ರಿಯರೇ. ನಮ್ಮ ಕಣ್ಣೀರೆಲ್ಲ ಆತ ನೋಡ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ದಿನಮಾನಗಳೆಲ್ಲ ನೀವು ಯಾವ ವಿಷಯದಲ್ಲಿ ದೇವರಿಗೆ ಮೊರೆ ಇಟ್ಟಿರೋ, ಯಾವ ವಿಷಯದಲ್ಲಿ ದೇವರಿಗೆ ಕಣ್ಣೀರಿಟ್ಟು ನೀವು ಪ್ರಾರ್ಥಿಸಿದಿರೋ, ದೇವ್ರು ನಮ್ಮ ಪ್ರಾರ್ಥನೆ ಕೇಳ್ತಾ ಇಲ್ಲ, ನಮ್ಮ ಕಣ್ಣೀರು ನೋಡ್ತಾ ಇಲ್ಲ ಅಂತ ಹೇಳಿ ನೀವು ಭಯ ಪಡ್ತಿದ್ರಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಧೈರ್ಯ ತಂದ್ಕೊಡು ಪ್ರಿಯರೇ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮ ಕಣ್ಣೀರೆಲ್ಲವನ್ನು ಒರೆಸುವಂತ ದೇವರು ಪ್ರಿಯರೇ. ಹಲ್ಲೆಲೂಯ. ಹಿಜ್ಕೀಯನ ಜೀವಿತದಲ್ಲಿ ದೇವರು ಇನ್ನು 15 ವರ್ಷ ಆಯಸ್ಕಾಲವನ್ನು ಕೊಟ್ಟು ಅವನು ಆಶೀರ್ವದಿಸಿದರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಪ್ರಿಯ, ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಅಂತ ಭಯಂಕರ ಪರಿಸ್ಥಿತಿಗಳೆಲ್ಲ ದೇವರು ತೆಗೆದು ನಮ್ಮನ್ನು ನಮ್ಮ ಕುಟುಂಬನು ಆತನು ಆಶೀರ್ವದಿಸ್ಲಿಕ್ಕೆ ರೆಡಿಯಾಗಿದ್ದಾರೆ ಪ್ರಿಯರೇ.
ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಪ್ರಾರ್ಥನೆ ಕೇಳಿ ನಮ್ಮ ಕಣ್ಣೀರೆಲ್ಲ ನೋಡಿ ಆತ ನಮ್ಮನ್ನು ನಮ್ಮ ಕುಟುಂಬವನ್ನು ಆತನು ಬ್ಲೆಸ್ ಮಾಡಲಿಕ್ಕೆ ಆತನು ರೆಡಿಯಾಗಿದ್ದಾರೆ ಪ್ರಿಯ. ಹಾಲೆಲೂಯ. ಈ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ವಸಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಡೆಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ತಂದೆ ದೇವರು, ಎಷ್ಟು ಜನರು ತಂದೆ ಈ ಮುಂಜಾನೆ ಸಮಯ ವಾಗ್ದಾನ ಕೇಳ್ತಿದ್ರಪ್ಪ, ಅವರ ಜೀವಿತದಲ್ಲಿ ತಂದೆ ವಾಗ್ದಾನ ಮುಖಾಂತರವಾಗಿ ಪ್ರಭಾ ನೀವು ಆಶೀರ್ವಾದ ಮಾಡಪ್ಪ. ತಂದೆ ದೇವರ, ಅವ್ರ ಜೀವಿತದಲ್ಲಿದ್ದಂತೆ ಯಾವ ಕಷ್ಟದಿದ್ದು ನಿಮ್ಗೆ ಪ್ರಾರ್ಥನೆಯಲ್ಲಿ ಏಕೀಭವಿಸ್ತಾರೆ ಪ್ರಭಾ, ಯಾವ ಕಣ್ಣೀರಿಟ್ಟು ಪ್ರಾರ್ಥಿಸ್ತಾ ಇದ್ರು ಪ್ರಭಾ, ಅವರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಕಣ್ಣೀರೆಲ್ಲ ಬಿಡುಗಡೆ ಮಾಡಪ್ಪ, ಪ್ರತಿಯೊಂದು ಸಮಸ್ಯೆಯಿಂದ ಬಿಡುಗಡೆ ಮಾಡಪ್ಪ, ಪ್ರತಿಯೊಂದು ಹೋರಾಟಗಳೆಲ್ಲ ಬಿಡುಗಡೆ ಮಾಡಪ್ಪ. ತಂದೆ ದೇವರು, ಹಿಜ್ಕೀಯನ ಪ್ರಾರ್ಥನೆ ಕೇಳಿ ಅವರ ಕಣ್ಣೀರೆಲ್ಲ ನೋಡಿದಂತ ದೇವ್ರ ಪ್ರಭಾ, ಈ ಒಂದು ಮುಂಜಾನೆ ಸಮಯ ಎಷ್ಟು ಜನ ವಾಗ್ದಾನ ಕೇಳ್ತಾ ಇದ್ರಪ್ಪ, ಅವರ ಪ್ರಾರ್ಥನೆ ಕೇಳಿ ಅವರ ಕಣ್ಣೀರೆಲ್ಲ ಒರೆಸಪ್ಪ. ತಂದೆ ದೇವರೇ, ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸ್ತಾರೆ ಪ್ರಭಾ, ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳು, ರೋಗಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು, ಸಾಲ ಹಿಂಸೆಗಳು, ಕೋರ್ಟ್ಗೆ ಶಿಕ್ಷೆಗಳು, ಯಾವ್ಯಾವ ವಿಷಯದಲ್ಲಿ ತಂದೆ ದುಃಖದಲ್ಲಿದ್ದು ಪ್ರಾರ್ಥಿಸ್ತಾ ಇದ್ರಪ್ಪ, ಅವ್ರ ಕಣ್ಣೀರೆಲ್ಲ ನೋಡ್ತಾ ಇದೆಯಪ್ಪ, ಅವ್ರ ಪ್ರಾರ್ಥನೆ ಕೇಳ್ತಾ ಇದೆಯಪ್ಪ. ತಂದೆ ದೇವ್ರೇ, ಅವರ ಎಲ್ಲಾ ಒಂದು ಸಮಸ್ಯೆಯಿಂದ ಬಿಡುಗಡೆ ಮಾಡಿ ಎಲ್ಲಾ ಒಂದು ದುರಸ್ಥಿತಿಯಿಂದ ತಪ್ಪಿಸಿಯಪ್ಪ. ನೀವೇ ಅವ್ರ ಜೊತೆಲಿದ್ದು, ನೀವೇ ಸಹಾಯಕನಾಗಿದ್ದು ನಿಮ್ಮ ಕೃಪೆಯಿಂದ ನಡೆಸಿ ನೀವು ಅವರ ಜೀವಿತದಲ್ಲಿ ಅದ್ಭುತ ಮಾಡಪ್ಪ. ತಂದೆ ದೇವರು, ಮುಂಜಾನೆ ಸಮಯ ತಂದೆ ಈ ವಾಗ್ದಾನವು ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶ್ವಾಸಿಸಿ ಬಲಪಡಿಸಿ ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಸ್ವೀಕಾರ ಮಾಡಿಕೊಂಡು ಬಲ ಹೊಂದ್ಕೊಂಡಿದ್ದರು ಪ್ರಿಯ, ವಾಗ್ದಾನ ಅನೇಕರಿಗೆ ತಿಳಿಸುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್.